ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನ ಆಚರಿಸಿದ ರಾಮನಗರ ಧರ್ಮಸ್ಥಳ ಸಂಘದವರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರು ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬವನ್ನು ರಾಮನಗರದ ಸ್ಥಳ ಸಂಘದವರು ಆಚರಿಸಿದರು. ಪೂಜ್ಯರ ದಿನಾಚರಣೆ ಅಂಗವಾಗಿ ರಾಮನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜು ಸರ್ ಹಾಗೂ ದಾಂಡೇಲಿ ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳಾದ ಶ್ರೀಯುತ ಭೋಜ್ ಸರ್, ಒಕ್ಕೂಟ ಉಪಾಧ್ಯಕ್ಷ ಹಾಗೂ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀಮತಿ ಶ್ರೇಯಾ ಸಾವಂತ್ ಹಾಗೂ ರಾಮನಗರ ಗಣ್ಯರಾದ ಪ್ರಕಾಶ್ ಪಾಟೀಲ್, ಕೃಷ್ಣ ದೇಸಾಯಿ ಹಾಗೂ ವಲಯದ ಮೇಲ್ವಿಚಾರಕರಾದ ಶೀತಲ್ ಭೋಸಲೆ, ಸ್ಥಳೀಯ ಸೇವಾ ಪ್ರತಿನಿಧಿಗಳು ಹಾಗೂ ಸಿಎಸ್ಸಿ ಸೇವಾದಾರರು, ಇತರ ಸಂಘದ ಸದಸ್ಯರು ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ದಿನ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಒಂದು ಸುದಿನ. ಈ ದಿನ ಆ, ತಮ್ಮ ಹುಟ್ಟುಹಬ್ಬದ ದಿನ ಆ, ಕೇವಲ ಹುಟ್ಟುಹಬ್ಬವನ್ನು ಒಂದು ಆಚರಣೆಯಾಗಿ ಮಾಡದೆ ಎಲ್ಲ ಕಡೆ ಒಂದು ಬಡವರಿಗಿರ್ಬೋದು, ಸಾಮಾನ್ಯ ಜನರಿಗಿರ್ಬೋದು, ಎಲ್ಲರಿಗೂ ಒಂದು ಸಹಾಯ ಆಗುವಂಥ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂತೇಳಿ ಅವರು ಒಂದು ಯೋಚನೆಯನ್ನು ಮಾಡಿ ನಮ್ಮ ಜೋಯಿಡಾ ತಾಲೂಕಿನ ಜೋಯಿಡಾ ಮತ್ತು ರಾಮನಗರದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಒಂದು ಹಣ್ಣನ್ನು ವಿತರಣೆ ಮಾಡೋದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆ, ಒಂದು ಆ, ಸಮಾಜಕ್ಕೆ ಪ್ರೇರಣೆಯಾಗುವ ರೀತಿಯಲ್ಲಿ ಇವತ್ತು ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಒಂದು ಜನ್ಮದಿನ ಆಚರಿಸ್ಬೇಕಾದ್ರೆ ಸುಮಾರಷ್ಟು ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ತೀವಿ. ಸುಮ್ಮನೆ ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಪಾರ್ಟಿ ಮಾಡೋದೆಲ್ಲ ಮಾಡ್ತೀವಿ. ಇದು ಈ ರೀತಿ ಸಾಮಾಜಿಕ ಕಳಕಳಿ ಇರುವಂಥ ಒಂದು ಇದು ಮಾಡಿದ್ರೆ ಭಾಳ ಒಳ್ಳೆಯದು. ಮುಂಬರುವ ದಿನಗಳಲ್ಲಿ ಇದೇ ರೀತಿ ಅವರು ಮಾಡ್ತಾನೆ ಹೋಗ್ತಾರೆ. ವೀರೇಂದ್ರ ಹೆಗ್ಗಡೆಯವರು ಅಂತ ಎಲ್ಲ ಕ್ಷೇತ್ರದಲ್ಲಿ, ಆರೋಗ್ಯ ಆಗಲಿ, ಶಿಕ್ಷಣ ಆಗಲಿ, ಗ್ರಾಮೀಣ ಅಭಿವೃದ್ಧಿ ಆಗಲಿ, ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಒಂದು ಛಾಪು ಮೂಡಿಸಿದ್ದಾರೆ. ಹಾಗೆ ಮುಂಬರುವ ದಿನಗಳಲ್ಲಿ ಇದೇ ರೀತಿ ಅವ್ರು ಮಾಡ್ತಾರೆ ಅಂತ ಇದು ಮಾಡೋದು. ಆಮೇಲೆ ಈ ನಮ್ಮ ಆಸ್ಪತ್ರೆ ವಿಶೇಷವಾಗಿ ಈ ರೀತಿ ಬಂದು ಮಾಡಿಕೊಟ್ಟಿದ್ದಕ್ಕೆ ಗ್ರಾಮೀಣ ಅಭಿವೃದ್ಧಿ ಅವರ ಅಭಿವೃದ್ಧಿ ಯೋಜನೆ ಶಾಖಾಧಿಕಾರಿ ಆಗಲಿ ಅಥವಾ ಎಲ್ಲ ಅಧಿಕಾರಿಗಳು, ನಾನು ನಮ್ಮ ವೈದ್ಯಾಧಿಕಾರಿಗಳಿಗೆ ಹಾಗೂ ಎಲ್ಲ ಸಿಬ್ಬಂದಿಗಳ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ.